ಎಚ್ ಡಿ ಕುಮಾರಸ್ವಾಮಿ ಅವರ ಸ್ಥಿತಿ ಈಗ ಏನಾಗಿದೆ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು I C ಯುಗೆ ಈಗ ದಾಖಲಾಗಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ ಅಂತ ನೋಡ್ತಾ ಬಂದರೆ, ಸದ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಇತ್ತೀಚೆಗೆ ತುಂಬ ಬಳಲದ ರೀತಿಯಲ್ಲಿ ಕಂಡಿದ್ದರು, ತುಂಬಾ ಸಣ್ಣ ಆಗಿದ್ದರು. ಸದ್ಯ ಈ ಸಂಬಂಧವಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಸಹ ಮಾತನಾಡಿದ್ದಾರೆ. ಇನ್ನು ಅದೇ ವಿಚಾರವಾಗಿ ಅವರು ಹೇಳಿದ್ದಾರೆ, ನಿಮ್ಮ ರೈತರ ಆಶೀರ್ವಾದ ನಮ್ಮ ತಂದೆಯ ಮೇಲೆ ಇರೋ ತನಕ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಎಚ್ ಡಿ ಕುಮಾರಸ್ವಾಮಿ ಅವರು ಇತ್ತೀಚೆಗೆ ಹೃದಯಕ್ಕೆ ಸ್ಟೆಂಟ್ ಕೂಡ ಹಾಕಿಸಲಾಗಿತ್ತು. ಚೆನ್ನೈನಲ್ಲಿರುವ ಅವರ ಆಪ್ತ ಸ್ನೇಹಿತರ ಆಸ್ಪತ್ರೆಯಲ್ಲಿ ಕೂಡ ಮಾಡಿಸಲಾಗಿತ್ತು. ಸುಮಾರು ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿ ಎಲೆಕ್ಷನ್ ಸಮಯದಲ್ಲಿ ಸ್ಟೆಂಟನ್ನು ಮಾಡಿಸಿದರು. ಅಷ್ಟೇ ಅಲ್ಲದೆ ವಯಸ್ಸಾದ ಕಾಯಿಲೆ ಕೂಡ ಬಳಲ್ತಿದ್ದಾರೆ. ಇದೆಲ್ಲ ಕಾರಣಗಳಿಂದಾಗಿ ಎಚ್ ಡಿ ಕುಮಾರಸ್ವಾಮಿ ತುಂಬಾ ಸಣ್ಣ ಆಗಿದ್ದಾರೆ, ಹಾಗೆ ಸುಸ್ತಾಗಿ ರೀತಿಯಲ್ಲಿ ಕಂಡಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ಸದ್ಯ ಈಗ ಚೆನ್ನೈನಲ್ಲೇ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದಾರೆ. ಆದಷ್ಟು ಬೇಗ ರಾಜಕೀಯ ಜೀವನಕ್ಕೆ ಮರಳಲಿದ್ದಾರೆ ಅಂತ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಂದು ವೇದಿಕೆಯಲ್ಲಿ ಕಾರ್ಯಕ್ರಮದಲ್ಲಿ ಹೇಳ್ಕೊಂಡಿದ್ದಾರೆ. ಆದಷ್ಟು ಬೇಗ ನಮ್ಮ ತಂದೆಯವರು ನಿಮ್ಮೆಲ್ಲರ ಜೊತೆ ಸೇರಲಿದ್ದಾರೆ, ಆದಷ್ಟು ಬೇಗ ಚೇತರಿಸ್ಕೊಂಡು ಕೂಡ ಬರಲಿದ್ದಾರೆ. ನೀವೆಲ್ಲರೂ ಪ್ರೀತಿಯಿಂದ, ಆಶೀರ್ವಾದದಿಂದ ಹಾಗೂ ದೇವರ ಬಳಿ ಹೆಚ್ಚಿನ ಪ್ರಾರ್ಥನೆಯನ್ನು ಮಾಡಿ ನಮ್ಮ ತಂದೆ ಆರೋಗ್ಯವಾಗಿ ಬೇಗ ಬರಲಿದ್ದಾರೆ ಅಂತಲೂ ಕೂಡ ಹೇಳಿದ್ದಾರೆ.